Darshan ಅವರ ಅಭಿಮಾನಿ ಒಬ್ಬರು ರಿಕ್ವೆಸ್ಟೆಡ್ ವಿಡಿಯೋ. ಆ್ಯಕ್ಚುಲಿ ನಾವು ಪ್ರೀತಿಸೋರು ನಾವು ಫೋನ್ ಮಾಡಿದಾಗ ಎತ್ತಲಿಲ್ಲ ಅಂದರೆ ಎಷ್ಟು ಬೇಜಾರಾಗತ್ತಲ್ವ? ರಿಪೀಟೆಡಾಗಿ ಎತ್ತಲಿಲ್ಲ ಅಂದರೆ ನಮ್ಮ ಜೀವನ ಹೊಡ್ಕೋತಾ ಇರುತ್ತೆ, ಏನಾಗೋಯ್ತಪ್ಪ, ಎಲ್ಲೋದ್ರಪ್ಪ, ಹುಷಾರಾಗಿದ್ದಾರಾ ಇಲ್ವಾ ಅಂತ. ಅಂಥದ್ರಲ್ಲಿ ಒಂದು ವಾರ ಆಗಿದೆ ಹುಡುಗ ಕಾಣೆಯಾಗಿ. ಅವ್ರ ತಂದೆ ತಾಯಿಗಳು ಪಾಪ ತುಂಬ ದುಃಖದಲ್ಲಿದ್ದಾರೆ. ಮಗನ ಹುಡುಕಾಟದಲ್ಲಿ ಪೊಲೀಸ್ ಸ್ಟೇಷನ್ಗೂ ಕೂಡ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಎಲ್ಲಿದ್ದಾನೆ ಹುಡುಗ ಅಂತ ಗೊತ್ತಾಗ್ತಾ ಇಲ್ಲ. ಪ್ರಜ್ವಲ್ ಅಂತ ಹೇಳಿ ಹತ್ತನೇ ಕ್ಲಾಸ್ ಓದ್ತಾ ಇರೋ ಹುಡುಗ, ಯಾರೋ ಏನೋ ಹೇಳಿದ್ರು ಬೈದರು ಓದೋ ವಿಚಾರದಲ್ಲಿ ಅಂತ ಹೇಳಿ ಬೇಜಾರು ಮಾಡಿಕೊಂಡು ಮನೆ ಬಿಟ್ಟು ಹೋಗ್ಬಿಟ್ಟಿದೆ ಈ ಹುಡುಗ. ಎಲ್ಲಿದ್ದಾನೋ ಏನೋ ಗೊತ್ತಿಲ್ಲ. ಎಲ್ಲ ಕಡೆ ಸುತ್ತಮುತ್ತ ಎಲ್ಲ ಕಡೆ ಹುಡ್ಕಾಡ್ಸಿದ್ದಾರೆ, ಎಲ್ಲೂ ಕೂಡ ಸಿಕ್ಕಿಲ್ಲ. ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ಅಕಸ್ಮಾತ್ ಈ ಫೋಟೋಲಿರೋ ವ್ಯಕ್ತಿನ ನಿಮ್ಮ ಸುತ್ತಮುತ್ತ ಎಲ್ಲಾದರೂ ನೋಡಿದರೆ ಅಥವಾ ಗೊತ್ತಿದ್ದರೆ ನಿಮಗೆ ಎಲ್ಲಾದರೂ ಕಾಣಿಸ್ಕೊಂಡ್ರೆ ಅಥವಾ ಯಾರು ಆಶ್ರಯ ಕೊಟ್ಟಿದ್ರೆ ಈ ಹುಡುಗನಿಗೆ, ದಯವಿಟ್ಟು ಮೇಲ್ಗಡೆ ಡಿಸ್ಪ್ಲೇ ಆಗ್ತಾ ಇರುವಂತಹ ನಂಬರ್ಗೆ ಕಾಲ್ ಮಾಡಿ ಅವ್ರ ತಂದೆ ತಾಯಿಗೆ ಇನ್ಫಾರ್ಮ್ ಮಾಡಿ. ಪಾಪ ತುಂಬ ಹುಡುಕಾಡ್ತಾ ಇದ್ದಾರೆ, ಸಿಗ್ತಾ ಇಲ್ಲ. ನನ್ನ ರಿಕ್ವೆಸ್ಟ್ ಏನು ಅಂತಂದರೆ, ನೀವು ಯಾರೂ ದುಡ್ಡು ಕೊಡಿ ಅಂತ ಕೇಳ್ತಾ ಇಲ್ಲ, ಜಸ್ಟ್ ಶೇರ್ ಮಾಡಿ ಈ ವಿಡಿಯೋನ, ಆಯಿತಾ? ನೀವು ಶೇರ್ ಮಾಡಿದ್ರೆ ತುಂಬ ಜನಕ್ಕೆ ತಲುಪುತ್ತೆ. ಅಕಸ್ಮಾತ್ ಈ ವಿಡಿಯೋ ನೋಡಿದವರು, ನಮ್ಮ ಚಾನಲಲ್ಲಿರೋ ಸಬ್ಸ್ಕ್ರೈಬರ್ಸರು, ದರ್ಶನ್ ಅವರ ಅಭಿಮಾನಿಗಳು, ನನ್ನ ವ್ಯೂವರ್ಸ್ಗಳು ಯಾರೋ ನೋಡಿದ್ರು ಈ ಹುಡುಗನ ಮುಖ ಮ್ಯಾಚ್ ಆಗ್ತಾ ಇದೆ ಅಂದರೆ ಒಂದು ಫೋನ್ ಮಾಡಿ ಹೇಳಿದ್ರೆ ಪಾಪ ಅವ್ರ ತಂದೆ ತಾಯಿಗಳು ಬಂದು ಕರ್ಕೊಂಡು ಹೋಗ್ತಾರೆ. ಎಲ್ಲೋ ಒಂದು ಕಡೆ ಅನುಕೂಲ ಆಗುತ್ತೆ, ಪಾಪ ನೆಮ್ಮದಿಯಾಗಿರ್ತಾರೆ. ನಾನು ಏನು ಎಕ್ಸ್ಪ್ಲೈನ್ ಮಾಡೋದೇ ಬೇಕಿಲ್ಲ. ಈ ಥರ ನಮ್ಮ ಮನೆಗಳಲ್ಲಿ ಯಾರು ಯಾರಿಗಾದ್ರೂ ಆದರೆ ಎಂಥ ನೋವು ಇರುತ್ತೆ ಅನ್ನೋದನ್ನು ಯಾರಿಗೂ ಎಕ್ಸ್ಪ್ಲೈನ್ ಮಾಡೋದು ಬೇಕಿಲ್ಲ, ಎಲ್ಲರೂ ಕೂಡ ಅರ್ಥ ಮಾಡ್ಕೊತೀರಾ. ನಾ ಇಷ್ಟೇ ಹೇಳಬೇಕಾಗಿದ್ದು, ಇನ್ನೇನೂ ಇಲ್ಲ. ಪಾಪ ಹೆಂಗಾದರೂ ಮಾಡಿ ಹುಡುಗನ ಹುಡ್ಕೊಡಿ, ಗೊತ್ತಾದರೆ ಇನ್ಫಾರ್ಮ್ ಮಾಡಿ. Thank you, love you all, bye, take care.